ಕುಷ್ಟಗಿಯ ಗ್ರಾಮದೇವತೆ ದ್ಯಾಮವ್ವ ದೇವಿಯ ಜಾತ್ರೆ ನಿಮಿತ್ತ ಶುಕ್ರವಾರ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಬೆಳಗ್ಗೆ ಬೆಳ್ಳಿ ಉತ್ಸವ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೆಯಿತು. ನೇತ್ರಮಿಲನ, ತತ್ವನ್ಯಾಸ, ಕಲಾವಾಹನ, ಹೋಮ, ಬಲಿಹರಣ, ಪೂರ್ಣಾಹುತಿ, ಕುಂಭಾಭಿಷೇಕ, ಅಲಂಕಾರ ಪೂಜಾ ಇನ್ನಿತರ ಕಾರ್ಯಗಳನ್ನು ನೆರವೇರಿಸಲಾಯಿತು. ನಂತರ ದೇವಸ್ಥಾನದ ಗೋಪುರಗಳಿಗೆ ಕಳಸಾರೋಹಣ ನಡೆಯಿತು. 108 ಮುತ್ತೈದೆಯರಿಗೆ ಉಡಿ ತುಂಬಿ ಸಿಹಿ ಉಣಬಡಿಸಿ ದಕ್ಷಿಣೆ ನೀಡಿ ಸತ್ಕರಿಸಲಾಯಿತು. ಜಾತ್ರಾ ಸಮಿತಿಯ ಅಧ್ಯಕ್ಷ ರವಿಕುಮಾರ್ ಸ್ವಾಮಿ ಹಿರೇಮಠ, ಪದಾಧಿಕಾರಿಗಳಾದ ಮಹಂತಯ್ಯ ಅರಳಲೆಮಠ, ಶಶಿಧರ್ ಕವಲಿ, ಮೋಹನ್ಲಾಲ್ ಜೈನ್, ಮಲ್ಲಿಕಾರ್ಜುನ ಮಸೂತಿ, ಮಹೇಶ್ ಹಿರೇಮಠ, ಶಿವಕುಮಾರ್ ಗಂಧದಮಠ, ಅಮರೇಶ್ ಮಂಗಳೂರು, ಶೇಖರಯ್ಯ ಸರಗಣಾಚಾರಿ, ದೊಡ್ಡಬಸವ ಸುಂಕದ್, ಶಿವಕುಮಾರ್ ಹಿರೇಮಠ, ಕಿಶೋರ್ ಹಿರೇಮಠ, ಅನಿಲ್ ಕುಮಾರ್ ಆಲಮೇಲ್, ಅನಿಲ್ ಕಮ್ಮಾರ್ ಇತರರು ಪಾಲ್ಗೊಂಡಿದ್ದರು.
ಈ ಕಡೆ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಅವ್ರು ಬರ್ತಾರೆ. ಬ್ಯಾಡ್ರಿ.